ಬೆಂಗಳೂರು ನಮ್ಮ ಕನಸಿನ ನಗರ, ಸಾವಿರಾರು ಹೊಸ ಜೀವಗಳಿಗೆ ಜನ್ಮ ನೀಡುವ ತವರೂರು. ಆದ್ರೆ ಬೆಂಗಳೂರಲ್ಲಿರೋ ಕೆಲವೊಂದು ಮೆಟರ್ನಿಟಿ ಹಾಸ್ಪಿಟಲ್ ಗೋಡೆಗಳ ಒಳಗೆ ಕತ್ತಲೆಯ ಒಂದು ರಹಸ್ಯ ಮೌನ ಅಡಗಿದೆ. ಗರ್ಭಿಣಿ ಹೆಣ್ಣು ಹೊಸ ಆಸೆಯೊಂದಿಗೆ ಆಸ್ಪತ್ರೆಗೆ ಕಾಲಿಟ್ಟಾಗ ಮಗುವಿನ ಮುಖ ನೋಡುವ ಕನಸು ಕಾಣ್ತಾಳೆ. ಆದ್ರೆ ಕೆಲವ್ರ ಪಾಲಿಗೆ ಆ ಕನಸು ಕೇವಲ ದುಸ್ವಪ್ನವಾಗಿ ಉಳಿದ್ಕೊಂಡ್ಬಿಡತ್ತೆ. ಕೆಲವರು ಹೆರಿಗೆ ಸಮಸ್ಯೆ ಅಂತ ಆಸ್ಪತ್ರೆಗೆ ಹೋಗ್ತಾರೆ. ಆದ್ರೆ ಅದು ಹೆರಿಗೆ ಸಮಸ್ಯೆಗಿಂತ ಹೆಚ್ಚಾಗಿ ಕೆಲವೊಮ್ಮೆ ಮಾಟ ಮಂತ್ರದ ಶಾಪ ಮತ್ತೆ ವಿಧಿಯಡಗಿದ ಅಸಹಜ ಆಟವಾಗಿರತ್ತೆ. ಇವತ್ ನಾನ್ ನಿಮ್ಗೆ ಹೇಳಕೊಟ್ಟಿರೋ ಕತೆ ನಿಮ್ಮ ಜೀವವನ್ನ ನಡಗಿಸ್ಬೋದು. ಮಾಟ ಮಂತ್ರದ ಮತ್ತೊಂದು ಡಾರ್ಕ್ ಸೈಡ್ ನ ಈ ಒಂದು ಕಥೆಯ ಮೂಲಕ ನೀವು ಕೇಳ್ತೀರಾ. ಫಾರ್ ಆಬ್ವಿಯಸ್ ರೀಸನ್ಸ್ ಈ ಘಟನೆ ಎಲ್ಲಿ ನಡೆದಿದ್ದು, ಯಾರ ಜೊತೆ ನಡೆದಿದ್ದು ಅಂತೆಲ್ಲ ಹೇಳಕ್ ಹೋಗಲ್ಲ. ಬಟ್ ಈ ಕಥೆಯಿಂದ ನೀವೆಲ್ಲರೂ ಒಂದು ಪಾಠವನ್ನ ಕಲಿತೀರಾ ಅಂತ ಅನ್ಕೊಂತೀನಿ. ಈ ಘಟನೆ ನಡೆದಿದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಬೆಂಗಳೂರಲ್ಲಿ ವಾಸವಾದಂತ ಸುಮತಿ ಅನ್ನೋರ್ ಜೊತೆ. ಸುಮತಿ ಮತ್ತೆ ರಾಜೀವ್ ಮದ್ವೆ ಆಗಿ ಒಂದ್ ವರ್ಷದ ನಂತರ ಸುಮತಿ ಗರ್ಭಿಣಿ ಆಗ್ತಾರೆ. ಸುಮತಿ ಮತ್ತೆ ರಾಜೀವ್ ಅವರ ಮನೆಯ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ದಿರೋದ್ರಿಂದ ಅವರು ನಾರ್ಮಲ್ ಗೌರ್ಮೆಂಟ್ ಮೆಟರ್ನಿಟಿ ಹಾಸ್ಪಿಟಲ್ ಅಲ್ಲಿ ರೆಗ್ಯುಲರ್ ಚೆಕಪ್ಸ್ ನ ಮಾಡಿಸ್ತಾ ಇದ್ರು. ಸುಮತಿ ಎಂಟು ತಿಂಗಳು ಗರ್ಭಿಣಿ ಆಗಿದ್ದಾಗ ರೆಗ್ಯುಲರ್ ಚೆಕಪ್ಗೆ ಅಂತ ಹಾಸ್ಪಿಟಲ್ಗೆ ಹೋಗ್ತಾರೆ. ಅವತ್ತಿನ ದಿನ ಏನೋ ಗೊತ್ತಿಲ್ಲ, ಸುಮತಿ ಅವ್ರಿಗೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದಂಗೆ ಒಂಥರ ಹಿಂಸೆ ಕಾಡಕ್ಕೆ ಶುರು ಆಗತ್ತೆ. ರೆಗ್ಯುಲರ್ ಆಗಿ ವಿಸಿಟ್ ಮಾಡ್ತಾ ಇದ್ದಂತ ಹಾಸ್ಪಿಟಲ್ ತರ ಅವ್ರಿಗೆ ಅನಿಸ್ಲೇ ಇಲ್ಲ ಅವತ್ತು. ಆಸ್ಪತ್ರೆ ಗೋಡೆಯ ಕೆಂಪು ಬಣ್ಣ ಅವ್ರಿಗೆ ರಕ್ತದ ಕಲೆಯಂತೆ ಕಾಣಿಸ್ತಾ ಇತ್ತು. ಮತ್ತೆ ಅಲ್ಲಲ್ಲಿ ಟ್ಯೂಬ್ ಲೈಟ್ ಫ್ಲಿಕರ್ ಆಗ್ತಾ ಇತ್ತು. ಅದು ಬೆಳಗಿನ ಜಾವ ಆಗಿದ್ರು ಹಾಸ್ಪಿಟಲ್ ಒಳಗೆ ವಿಭಿನ್ನವಾದ ಕತ್ಲೆ ಆವರಿಸಿತ್ತು. ಮತ್ತೆ ಗಾಳಿಯಲ್ಲಿ ಶವದ ದುರ್ವಾಸನೆ ಅವರ ಮೂಗುಗ್ ತಟ್ತಾ ಇತ್ತು. ಅವತ್ತಿನ ದಿನ ಅವ್ರಿಗೇನೋ ಬೇಡದಿರೋ ಭಯ ಕಾಡ್ತಾ ಇತ್ತು. ಸುಮತಿ ಡಾಕ್ಟರ್ನೆಲ್ಲ ಮೀಟ್ ಮಾಡ್ಕೊಂಡು ಚೆಕಪ್ ಎಲ್ಲ ಮುಗಿಸ್ಕೊಂಡು ಹೊರಬರ್ತಾರೆ. ಅದು ಮೆಟರ್ನಿಟಿ ಹಾಸ್ಪಿಟಲ್ ಆದ್ರಿಂದ ಅಲ್ಲಿ ಎಷ್ಟೋ ಜನಕ್ಕೆ ಮಕ್ಳು ಹುಟ್ತಾ ಇರ್ತಾರೆ. ಖುಷಿಯಾದ ವಾತಾವರಣ ಕೂಡ ಅಲ್ಲಿ ಕಂಡು ಬರುತ್ತೆ. ಮತ್ತೆ ಅಲ್ಲಿ ಎಷ್ಟೋ ಜನ ನನಗೆ ಮಗ ಆಗಿದ್ದಾನೆ, ಮಗಳಾಗಿದ್ದಾಳೆ ಅಂತ ಸ್ವೀಟ್ ಗಳನ್ನ ಕೂಡ ಹಂಚ್ತಾ ಇರ್ತಾರೆ. ಅದ್ರಲ್ಲಿ ಒಂದ್ ಇಬ್ಬರು ಮೂರ್ ಜನ ಸುಮತಿಗೆ ಸ್ವೀಟ್ ಗಳನ್ನ ಕೊಟ್ಟು ಅವ್ರ ಖುಷಿನ ವ್ಯಕ್ತಪಡಿಸ್ಕೊಂತಾರೆ. ಸುಮತಿ ಮತ್ತೆ ರಾಜು ಕೂಡ ಮುಂದಿನ ತಿಂಗಳು ನಾವು ಇದೇ ರೀತಿ ಎಲ್ಲಾರ್ಗೂ ಸಿಹಿನ ಹಂಚ್ತಾ ಇರ್ತೀವಿ ಅಂತ ಖುಷಿಯಾಗಿ ಅವರು ಸಿಹಿನ ತಿಂತ ಅಲ್ಲಿಂದ ಹೊರಡ್ತಾರೆ. ಮನೆ ಕಡೆಗೆ ಹೋಗುವಾಗ ಸುಮತಿಗೆ ಇದ್ದಕ್ಕಿದ್ದಂಗೆ ತೀವ್ರವಾದ ವಾಮಿಟಿಂಗ್ ಸ್ಟಾರ್ಟ್ ಆಗತ್ತೆ. ಮತ್ತೆ ಹೊಟ್ಟೆ ಇದ್ದಕ್ಕಿದ್ದಂಗೆ ಉರಿಯಕ್ ಶುರು ಆಗತ್ತೆ, ದೇಹಕ್ಕೆ ಚಳಿ ಆವರಿಸತ್ತೆ. ಮೋಸ್ಟ್ಲಿ ಅಲ್ಲಿ ಎರಡ್ ಮೂರ್ ಸ್ವೀಟ್ ತಿಂದಿದ್ರಿಂದ ಈ ತರ ಆಗ್ತಾ ಇದೆ ಅಂತ ಯೋಚನೆ ಮಾಡಿ ವಾಪಸ್ ಮನೆಗೆ ಬಂದ್ಬಿಡ್ತಾರೆ. ಮತ್ತೆ ಅವತ್ತಿನ ದಿನ ರಾತ್ರಿನೇ ಸುಮತಿಗೆ ಭಯಾನಕವಾದ ಕನ್ಸ್ ಬೀಳತ್ತೆ. ಅದೇನಂದ್ರೆ ಕನ್ಸಲ್ಲಿ ಅವಳು ಯಾವ್ದೋ ಮಹಿಳೆ ಜೊತೆ ಅವಳು ಹೋದಂತ ಅದೇ ಮೆಟರ್ನಿಟಿ ಹಾಸ್ಪಿಟಲ್ ಒಳಗೆ ನಿಂತಿರ್ತಾಳೆ. ಆ ಹಾಸ್ಪಿಟಲ್ ಒಳಗೆ ಅವಳ ಅಕ್ಕಪಕ್ಕದಲ್ಲಿ ಓಡಾಡ್ತಾ ಇದ್ದಂತ ಡಾಕ್ಟರ್ಗಳು, ನರ್ಸ್ಗಳ ಕಣ್ಣು ಬೆಳ್ಳಕ್ಕಾಗೋಗಿದ್ವು. ಮತ್ತೆ ಇದ್ದಕ್ಕಿದ್ದಂಗೆ ಆಸ್ಪತ್ರೆಯ ಮೂಲೆಗಳಿಂದ ತಾಯಿ ಮಗುವಿನ ನರಳಾಟದ ಶಬ್ದ ಜೋರಾಗಿ ಕೇಳಕ್ ಶುರು ಆಗತ್ತೆ. ಮತ್ತೆ ಆಸ್ಪತ್ರೆಯ ಗೋಡೆಗಳ ಮೇಲೆ ರಕ್ತದ ಕಲೆಗಳು ಕಂಡು ಬರ್ತವೆ. ಆ ದೃಶ್ಯವನ್ನ ನೋಡಿದ ನಂತರ ಸುಮತಿ ಬೆವರ್ತಾ ಜೋರಾಗಿ ಕಿರ್ಚ್ತಾ ಕನ್ಸಿಂದ ಹೊರಬರ್ತಾಳೆ. ಪಕ್ಕದಲ್ಲಿದ್ದಂತ ರಾಜೀವ ಯಾಕೆ ಏನಾಯ್ತು ಅಂತ ಕೇಳಿದಾಗ ಅವಳಿಗೆ ಬಿದ್ದಂತ ಕನ್ಸ್ ಬಗ್ಗೆ ರಾಜೀವನ ಹತ್ರ ಹೇಳ್ತಾರೆ. ಅದಕ್ಕೆ ರಾಜೀವ ಯಾವ್ದೋ ಕೆಟ್ಟ ಕನ್ಸಿರ್ಬೇಕು, ಜಾಸ್ತಿ ತಲೆ ಕೆಡಿಸ್ಕೊಂಬೇಡ, ಆರಾಮಾಗಿ ಮಲ್ಕೋ ಅಂತ ಹೇಳಿ ಮಲಗಿಸ್ಬಿಡ್ತಾರೆ. ಆದ್ರೆ ಅವತ್ತಿನ ದಿನ ಇಡೀ ರಾತ್ರಿ ಅವ್ರಿಗೆ ನಿದ್ದೆ ಬರ್ದಿರ ಆ ಕನ್ಸನ್ನೇ ಅವರು ಆಗಾಗ ನೆನಪಿಸ್ಕೊಂತಾ ಇರ್ತಾರೆ. ಬೆಳಗಿನ ಜಾವ ರಾಜೀವ ರೆಡಿಯಾಗಿ ಊಟ ತಿಂಡಿ ಎಲ್ಲ ಮಾಡಿಟ್ಟು ಅವನ್ ಪಾಡಿಗೆ ಅವನು ಕೆಲ್ಸಕ್ಕೆ ರೆಡಿಯಾಗಿ ಹೊರಡ್ತಾನೆ. ಸುಮತಿ ಕೂಡ ಲೇಟಾಗಿ ಎದ್ದು ರೆಡಿಯಾಗಿ ದೇವ್ರ ಪೂಜೆ ಮಾಡ್ಬೇಕು ಅಂತ ದೇವ್ರ ಮನೆಗೆ ಹೋಗ್ತಾರೆ. ಅವತ್ತಿನ ದಿನ ಅವರು ದೇವ್ರ ದೀಪ ಅಂಟಿಸ್ಬೇಕಾದ್ರೆ ಬೈ ಮಿಸ್ ಆಗಿ ಕೈ ತಾಗಿ ಕುಂಕುಮದ ಬಟ್ಲು ಕೆಳಗ್ ಬಿದ್ದೋಗತ್ತೆ. ಹಿಂದಿನ ದಿನ ಬಿದ್ದಂತ ಕನ್ಸ್ಗೂ ಈ ಒಂದು ಘಟನೆಗೂ ಲಿಂಕ್ ಮಾಡಿ ಸುಮತಿ ತುಂಬಾನೇ ಯೋಚನೆ ಮಾಡಕ್ ಶುರು ಮಾಡ್ತಾರೆ. ಸರಿ ಅಂತ ಹೇಳಿ ಅವಳಗೋಳೆ ಸ್ವಲ್ಪ ಹೊತ್ತಾದ್ಮೇಲೆ ಸಮಾಧಾನ ಮಾಡ್ಕೊಂಡು ಮುಂದಿನ ಕೆಲ್ಸಗಳನ್ನ ನೋಡಕ್ ಶುರು ಮಾಡ್ಕೊಂತಾರೆ. ಮತ್ತೆ ತಿರ್ಗಾ ಅವತ್ತಿನ ದಿನ ಮಧ್ಯಾಹ್ನನೇ ಸುಮತಿ ಊಟ ಮುಗಿಸಿ ಟಿವಿ ಹಾಕೊಂಡ್ ಕೂತ್ಕೊಂಡು ನೋಡ್ಬೇಕಾದ್ರೆ ಅಡ್ಗೆ ಮನೆಯಿಂದ ಇದ್ದಕ್ಕಿದ್ದಂಗೆ ಯಾವ್ದೋ ಒಂದು ಬೆಕ್ಕು ಕೋಪದಲ್ಲಿ ಕೂಗ್ತಾ ಇದ್ದಂಗೆ ಕೇಳಿ ಬರತ್ತೆ. ಸುಮತಿ ಇನ್ನ ಭಯ ಪಟ್ಕೊಂಡು ಅಡ್ಗೆ ಮನೆಗೆ ಹೋಗಿ ನೋಡಿದಾಗ ಅಡ್ಗೆ ಮನೆ ಕಿಟಕಿ ಹತ್ರ ಒಂದು ಕಪ್ಪ ಬೆಕ್ಕು ಒಂದು ಚಿಕ್ಕ ಮೃತ ಹೊಂದ ಬೆಕ್ಕನ್ನ ಮುಂದ್ಗಡೆ ಇಟ್ಕೊಂಡು ಜೋರಾಗಿ ಕೂಗ್ತಾ ಇತ್ತು. ಆ ಮೃತ ಹೊಂದಂತ ಬೆಕ್ಕಿನ ಮರಿಯಿಂದ ರಕ್ತ ಹೊರ ಬರ್ತಾ ಇದ್ದಿದ್ದನ್ನ ನೋಡಿ ಸುಮತಿಯ ಮೈಕೈ ನಡ್ಗಕ್ ಶುರು ಆಗತ್ತೆ. ಮತ್ತೆ ಅಡ್ಗೆ ಮನೇಲಿದ್ದಂತ ಒಂದು ಚೇರ್ ಮೇಲೆ ಬೆಕ್ಕನ್ನ ನೋಡ್ತಾ ಹಾಗೆ ಕೂರ್ ಬಿಡ್ತಾರೆ. ಆ ಬೆಕ್ಕು ಅದ್ರ ಮರಿ ಮುಂದೆ ಕೂತು ಒಂದ್ ಐದಾರು ನಿಮಿಷ ಕೂಗಿ ಅದನ್ನ ವಾಪಸ್ ತಗೊಂಡು ಅಲ್ಲಿಂದ ಹೊರಟು ಬಿಡತ್ತೆ. ಆ ದೃಶ್ಯ ನೋಡಿದ ನಂತರ ಸುಮತಿ ಏನಿಲ್ಲ ಅಂತ ಹೇಳಿದ್ರು ಅರ್ಧ ಮುಕ್ಕಾಲ್ ಗಂಟೆ ಕಂಪ್ಲೀಟ್ ಆಗಿ ಶಾಕ್ ಕೊಟ್ಟೋಗ್ತಾರೆ. ಮತ್ತೆ ಅವ್ರ ಗಂಡ ರಾಜೀವ್ ಕಾಲ್ ಮಾಡಿ ಬೇಗ ಮನೆಗ್ ಬಾ, ತುಂಬಾ ಭಯ ಆಗ್ತಾ ಇದೆ ಅಂತ ಹೇಳ್ತಾರೆ. ಅವ್ರ ಗಂಡ ಎದ್ನೋ ಬಿದ್ನೋ ಅಂತ ಕೆಲ್ಸಕ್ಕೆ ಲೀವ್ ತಗೊಂಡು ಮನೆಗ್ ಬರ್ತಾರೆ. ಮನೆಗ್ ಬಂದು ಸುಮತಿ ದುಃಖದಲ್ಲಿ ಭಯದಲ್ಲಿ ಕೂತಿರೋದ್ನ ನೋಡಿ ರಾಜೀವ ಬೇಜಾರ್ ಮಾಡ್ಕೊಂತಾನೆ. ಮತ್ತೆ ತಲೆ ಕೆಡಿಸ್ಕೊಂಬೇಡ, ನಾಳೆ ಒಂದಿನ ಹಾಸ್ಪಿಟ್ಲ್ ಹೋಗಿ ಬರೋಣ ಅಂತ ಹೇಳ್ತಾನೆ. ಮತ್ತೆ ಅವತ್ತಿನ ದಿನ ರಾತ್ರಿ ಸುಮತಿಗೆ ಇನ್ನೂ ಭಯಾನಕವಾದ ಕನ್ಸು ಬೀಳತ್ತೆ. ಆ ಕನ್ಸಲ್ಲಿ ಅವಳು ಆಗ್ತಾನೆ ಹುಟ್ಟಿರೋ ಮಗುಗೆ ಎದೆ ಹಾಲ್ನ ಕುಡಿಸ್ತಾ ಇದ್ದಾಳೆ. ಎದೆ ಹಾಲ್ ಕೊಟ್ಟ ನಂತರ ಆ ಮಗು ನೋಡಿದಾಗ ಆ ಮಗುವಿನ ಕಣ್ಣು ಸಂಪೂರ್ಣ ಕಪ್ಪಾಗಿತ್ತು. ಮತ್ತೆ ಬಾಯಿಂದ ಕಿವಿಯಿಂದ ರಕ್ತ ಹೊರಗ್ ಬಂದು ಆ ಮಗು ಅವಳ ಕೈಯಲ್ಲೇ ಮೃತ ಹೊಂದುತ್ತೆ. ಆ ದೃಶ್ಯ ನೋಡ್ತಾ ಇದ್ದಂಗೆ ಸುಮತಿ ಕನ್ಸಿಂದ ಹೊರಗ್ ಬರಕ್ಕೆ ಪ್ರಯತ್ನ ಪಡ್ತಾಳೆ. ಆದ್ರೆ ಅವಳ ಬಾಡಿ ಕಂಪ್ಲೀಟ್ ಆಗಿ ಪ್ಯಾರಲೈಸ್ ಆಗೋಗಿರತ್ತೆ. ಮತ್ತೆ ಹಾಗೆ ಯಾವ್ದೋ ಒಂದು ಕಪ್ಪು ನೆರಳು ಅವಳ ಗರ್ಭದ ಹತ್ರ ಬರೋ ಹಾಗೆ ಕಂಡು ಬರತ್ತೆ. ಮತ್ತೆ ಆ ನೆರಳು ಸುಮತಿ ಹತ್ರ ಬರ್ತಾ ಇದ್ದಂಗೆ ಅವಳ ಗರ್ಭದ ಮೇಲೆ ಕೈ ಇಟ್ಟು ಉಗುರುಗಳಿಂದ ಗೀರೋ ಹಾಗೆ ಕಂಡು ಬರತ್ತೆ. ನಂತರ ಸುಮತಿಗೆ ಇದ್ದಕ್ಕಿದ್ದಂಗೆ ಎಚ್ಚರಿಕೆ ಆದಾಗ ಬೆಳಗಿನ ಜಾವ ಆಗಿರತ್ತೆ. ಮತ್ತೆ ಪಕ್ಕದಲ್ಲಿದ್ದಂತ ರಾಜೀವನ್ನ ಎಬ್ಬರಿಸಿ ನೋಡಿ ಈ ತರ ಕನ್ಸ್ ಬಿದ್ದಿದೆ ಅಂತ ಹೇಳ್ತಾಳೆ. ಅದಕ್ಕೆ ರಾಜೀವ ನಾನು ಪ್ಯಾನಿಕ್ ಆಗಿ ಇವಳು ಪ್ಯಾನಿಕ್ ಮಾಡೋದ್ ಬೇಡ ಅಂತ ಯೋಚನೆ ಮಾಡಿ ಸರಿ ಹನ್ನೊಂದು ಗಂಟೆಗೆ ನಾವು ಆಸ್ಪತ್ರೆಗೆ ಹೋಗಿ ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ಅವರಿಬ್ರು ಅವತ್ತಿನ ದಿನ ರೆಡಿಯಾಗಿ ಹಾಸ್ಪಿಟಲ್ಗೆ ರೀಚ್ ಆಗ್ತಾರೆ. ಅಲ್ಲಿಂದ ಡಾಕ್ಟರ್ನ ಭೇಟಿಯಾಗಿ ಎರಡ್ ದಿನದಿಂದ ಅವಳ ಜೊತೆಗೆ ಏನೇನ್ ನಡೀತಾ ಇದೆಯೋ ಅದನ್ನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದಕ್ಕೆ ಆ ಡಾಕ್ಟರ್, ನೀವು ಎಂಟು ತಿಂಗಳು ಗರ್ಭಿಣಿ ಆದ್ರಿಂದ ನೀವು ಜಾಸ್ತಿ ಗಾಬರಿ ಮಾಡ್ಕೊಳಕ್ ಹೋಗ್ಬೇಡಿ, ಇಂಥ ಕೆಟ್ಟ ಕನ್ಸುಗಳು ಈ ಟೈಮಲ್ಲಿ ತುಂಬಾ ಸಹಜ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಮತ್ತೆ ಮತ್ತೊಂದ್ಸಲಿ ಸ್ಕ್ಯಾನಿಂಗ್ ಮಾಡಕ್ಕೆ ಅಂತ ಡಾಕ್ಟರ್ ಅವ್ರನ್ನ ಕರ್ಕೊಂಡು ಹೋದಾಗ ಅಲ್ಲೊಂದು ಆಶ್ಚರ್ಯ ಕಾದಿತ್ತು ಅವ್ರಿಗೆ. ಎರಡ್ ದಿನ ಮುಂಚೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಹೋದಾಗ ಸುಮತಿ ಹೊಟ್ಟೆಲಿದ್ದಂತ ಮಗುವಿನ ಬೆಳವಣಿಗೆ ತುಂಬಾ ಚೆನ್ನಾಗೇ ಇತ್ತು. ಆದ್ರೆ ಈಗ ಆ ಮಗುವಿನ ಗ್ರೋತ್ ಏಕಾಏಕಿ ವೀಕ್ ಆಗೋಗಿರುತ್ತೆ. ಇದನ್ನೆಲ್ಲ ಅಬ್ಸರ್ವ್ ಮಾಡಿದಂತ ಡಾಕ್ಟರ್ ಕೆಲವೊಂದು ಮೆಡಿಸಿನ್ ನ ತಗೊಳಕ್ ಹೇಳ್ತಾರೆ, ಮತ್ತೆ ಧೈರ್ಯವಾಗಿರಕ್ ಹೇಳ್ತಾರೆ. ಮಗು ಸ್ವಲ್ಪ ವೀಕ್ ಆಗಿದೆ ಅಂತ ಗೊತ್ತಾದ ನಂತರ ಸುಮತಿಗೆ ಮತ್ತೆ ರಾಜೀವ್ಗೆ ಸ್ವಲ್ಪ ಬೇಜಾರು ಆಗತ್ತೆ, ನೋವು ಉಂಟಾಗತ್ತೆ. ಸರಿ ಹಾಸ್ಪಿಟಲ್ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ದೇವಸ್ಥಾನದ ಹತ್ರ ಹೋದಾಗ ದೇವಸ್ಥಾನ ಕೂಡ ಕ್ಲೋಸ್ ಆಗಿರತ್ತೆ. ಸರಿ, ಸಾಯಂಕಾಲ ಬಂದ್ರೆ ಆಯ್ತು ಅಂತ ಹೇಳಿ ಸುಮತಿನ ರಾಜೀವ ಮನೆ ಕರ್ಕೊಂಡ್ ಬಂದ್ಬಿಡ್ತಾನೆ. ಮನೆಗ್ ಬಂದಾದ ನಂತರ ಸುಮತಿ ಊಟ ಎಲ್ಲ ಮುಗಿಸ್ಕೊಂಡು ಟ್ಯಾಬ್ಲೆಟ್ ತಗೊಂಡು ಮಧ್ಯಾಹ್ನದ ಹೊತ್ತು ಹಾಗೆ ಮಲಗ್ತಾರೆ. ಮತ್ತೆ ಮಧ್ಯಾಹ್ನ ಮಲಗಿದ ಸ್ವಲ್ಪ ಹೊತ್ತಿಗೆ ಸುಮತಿಗೆ ಮತ್ತೊಂದು ಭಯಾನಕವಾದ ಕನ್ಸು ಬೀಳತ್ತೆ. ಮತ್ತೆ ತಿರ್ಗಾ ಕನ್ಸಲ್ಲಿ ಸುಮತಿ ಅದೇ ಮೆಟರ್ನಿಟಿ ಹಾಸ್ಪಿಟಲ್ ಒಳಗೆ ನಿಂತಿರ್ತಾಳೆ. ಮತ್ತೆ ಅವಳ ಬೆನ್ನಿಂದೆ ನೂರಾರು ಹೆಜ್ಜೆಗಳ ಶಬ್ದ ಕೇಳ್ಬರತ್ತೆ. ಭಯದಲ್ಲಿ ಮುಂದಕ್ಕೆ ಹೆಜ್ಜೆ ಇಡಕ್ ಶುರು ಮಾಡಿದಾಗ ನೆಲ ಎಲ್ಲ ರಕ್ತವಾಗಿ ಹೋಗಿರತ್ತೆ. ಮತ್ತೆ ಆ ರಕ್ತದಲ್ಲಿ ಮಗುವಿನ ಶವಗಳು ತೇಲ್ತಾ ಇರತ್ತೆ. ಹಾಗೆ ಮುಂದಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ದೂರದಲ್ಲೇ ಯಾರೋ ಕಪ್ಪು ಬಟ್ಟೆ ಧರಿಸಿರುವಂತ ಹೆಂಗಸು ಕಂಡು ಬರ್ತಾಳೆ. ಆಗ ಸುಮತಿ ಆ ಹೆಂಗ್ಸ್ ಹತ್ರ ಹೋಗಿ ಸ್ವಲ್ಪ ಧೈರ್ಯದಿಂದ, ಯಾಕೆ ನೀನ್ ನನ್ನ ಕನ್ಸಿಗೆ ಬಂದು ಇಷ್ಟೊಂದೆಲ್ಲ ಕಾಟ ಕೊಡ್ತಾ ಇದೀಯ ಅಂತ ಕೇಳಿದಾಗ, ಆಗ ಆ ಕಪ್ಪು ಬಟ್ಟೆ ಧರಿಸಿರುವಂತ ಹೆಂಗಸು ಜೋರಾಗಿ ನಗಕ್ ಶುರು ಮಾಡ್ತಾಳೆ. ನಗ್ಬೇಕಾದ್ರೆ ಅವಳ ಬಾಯಿಂದ ದುರ್ವಾಸನೆ ಹೊರಗ್ ಬರ್ತಾ ಇರತ್ತೆ. ಜೋರಾಗಿ ನಗ್ತಾ ಆ ಹೆಂಗಸು, ನಿನ್ ಹೊಟ್ಟೆಲಿರೋ ಮಗು ಬೆಳಿಬಾರ್ದು, ಅದು ನಾಶ ಆಗ್ಬೇಕು ಅಂತ ಹೇಳ್ತಾ ವಿಚಿತ್ರ ಧ್ವನಿಯಲ್ಲಿ ನಗೋಕ್ ಶುರು ಮಾಡ್ತಾಳೆ. ಅವಳ ನಗುವಿನ ಶಬ್ದ ಜೋರಾಗ್ತಾ ಇದ್ದಂಗೆ ಸುಮತಿ ಕಿವಿಯನ್ನ ಮುಚ್ಕೊಳಕ್ ಶುರು ಮಾಡ್ತಾಳೆ. ಮತ್ತೆ ಆ ಸ್ವಪ್ನದಿಂದ ಹೊರಗ್ ಬರ್ತಾ ಇದ್ದಂಗೆ ಸುಮತಿಗೆ ತೀವ್ರವಾದ ಹೊಟ್ಟೆ ನೋವು ಶುರುವಾಗತ್ತೆ. ತಕ್ಷಣ ರಾಜೀವ ಸುಮತಿನ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತಾನೆ. ಸುಮತಿಯ ಈ ಪರಿಸ್ಥಿತಿ ನೋಡಿ ರಾಜೀವ ಭಯ ಬಿದ್ದು ಆಸ್ಪತ್ರೆ ಹೊರಗೆ ಕೂತ್ಕೊಂಡು ಅಳ್ತಾ ಇರ್ತಾನೆ. ಆಗ ಅದೇ ಹಾಸ್ಪಿಟ್ಲ್ ಅಲ್ಲಿ ವಾಶ್ರೂಮ್ ಟಾಯ್ಲೆಟ್ಸ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಂತ ವಯಸ್ಸಾದ ಹೆಂಗ್ಸೊಬ್ರು ರಾಜೀವನ ಹತ್ರ ಹೋಗಿ, ಏನಪ್ಪಾ ನಿನ್ ಹೆಂಡ್ತಿಗೆ ಎಂಟ್ ತಿಂಗಳ ಅಂತ ಕೇಳ್ತಾರೆ. ಆಗ ರಾಜೀವ ಅಳ್ತಾನೆ, ಹೌದು ಅಂತ ಹೇಳಿ ಸುಮ್ನಾಗ್ತಾನೆ. ಆಗ ಅಜ್ಜಿ, ಏನೋಪ್ಪ ಗೊತ್ತಿಲ್ಲ, ನಾನು ಒಂದ್ ನಾಲ್ಕೈದು ತಿಂಗಳಿಂದ ನೋಡ್ತಾನೆ ಇದ್ದೀನಿ, ಎಂಟು ತಿಂಗಳು ತುಂಬಿರೋ ಗರ್ಭಿಣಿ ಹೆಂಗಸ್ರೇನೆ ಅವ್ರ ಮಕ್ಕಳನ್ನ ಕಳ್ಕೊಂತಾ ಇದಾರೆ, ನೂರಲ್ಲಿ ಒಂದು ಮೂವತ್ತು ಕೇಸು ಇದೇ ತರ ಇದೆ ಅಂತ ಹೇಳ್ತಾರೆ. ಆಗ ರಾಜೀವ ಅದಕ್ಕೆ, ಯಾಕಜ್ಜಿ ಇಲ್ಲಿರೋ ಡಾಕ್ಟರ್ಗಳು ಸರಿ ಇಲ್ವಾ, ಅವ್ರು ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಡಲ್ವಾ ಅಂತ ಕೇಳಿದಾಗ ಅದಕ್ಕೆ ಅಜ್ಜಿ, ಇಲ್ಲಪ್ಪ ಇಲ್ಲಿನ ಡಾಕ್ಟರ್ ಎಲ್ಲ ತುಂಬಾ ಒಳ್ಳೆಯವರು, ಆದ್ರೆ ಇಲ್ಲಿ ನಡೀತಾ ಇದಂತ ವಿಷಯಗಳ ಬಗ್ಗೆ ನಾನೊಂದ್ ಎರಡ್ ಕಡೆ ವಿಚಾರಿಸಿ ನೋಡಿದಾಗ ಯಾರೋ ಕೆಲವು ಹೆಂಗಸರ ಮೇಲೆ ವಾಮಾಚಾರದ ಪ್ರಯೋಗಗಳು ಮಾಡಿರೋದ್ರಿಂದ ಈ ರೀತಿ ಹಲವಾರು ಹೆಂಗಸರು ಎಂಟನೇ ತಿಂಗಳು ಪ್ರೆಗ್ನೆಂಟ್ ಇರುವಾಗ ಇಲ್ಲಿ ಬಂದು ಅವರ ಮಕ್ಕಳನ್ನ ಕಳ್ಕೊಂತಾ ಇದಾರೆ ಅಂತ ಹೇಳ್ತಾರೆ. ಆಗ ತಕ್ಷಣ ರಾಜೀವ ಅವ್ರ ಫ್ರೆಂಡ್ಸ್ ನ ಮತ್ತೆ ಕೆಲವು ರಿಲೇಟಿವ್ಸ್ ಗಳನ್ನ ಹಾಸ್ಪಿಟಲ್ ಹತ್ರ ಬರಕ್ ಹೇಳ್ತಾನೆ. ಮತ್ತೆ ಅವನು ಅವ್ನ ಫ್ರೆಂಡು ಹತ್ರದಲ್ಲೇ ಇದ್ದಂತ ಒಂದು ದೇವಸ್ಥಾನದಲ್ಲಿ ಎಲ್ಲಾ ಸಿದ್ಧಿ ಪಡೆದಿರುವಂತ ಒಬ್ರು ಪಂಡಿತರ ಹತ್ರ ಹೋಗಿ ಈ ವಿಷಯದ ಬಗ್ಗೆ ಡಿಸ್ಕಸ್ ಮಾಡಿದಾಗ ಆ ಪಂಡಿತರಿಗೆ ಅವ್ರಿಗೆ ಗೊತ್ತಿರೋ ವಿದ್ಯೆ ಮೂಲಕ ಏನಾಗಿದೆ ಅಂತ ತಿಳ್ಕೊಂಡಾಗ ರಾಜೀವ ಮತ್ತೆ ಅವ್ನ ಫ್ರೆಂಡ್ ಅಷ್ಟೇ ಯಾಕೆ ಆ ಪಂಡಿತರು ಕೂಡ ಶಾಕ್ ಆಗ್ತಾರೆ. ಅದೇನಂದ್ರೆ ಸುಮತಿ ಮೇಲೆ ನಡೆದಂತ ಪ್ರಯೋಗ ಗರ್ಭಬಂಧನೆ. ಯಾರ್ಗಾನ ಸಂತಾನ ಪ್ರಾಪ್ತಿ ಆಗದಿದ್ದಾಗ ತಾಂತ್ರಿಕನ ಸಹಾಯದಿಂದ ಬೇರೆ ಗರ್ಭಿಣಿಯ ಮಗುವಿನ ಆತ್ಮಶಕ್ತಿನ ಅಥವಾ ಪ್ರಾಣಶಕ್ತಿಯನ್ನ ಕಸಿದು ತಮ್ಮ ಗರ್ಭಕ್ಕೆ ಸೇರಿಸ್ಕೊಳ್ತಾರೆ. ಎಷ್ಟೋ ವರ್ಷಗಳಿಂದ ಮಕ್ಕಳಾಗ್ದಿರೋಂತ ಕೆಲವರು ಈ ಒಂದು ಪ್ರಯೋಗವನ್ನ ತಾಂತ್ರಿಕರ ಮೂಲಕ ಮಾಡಿಸ್ತಾರೆ. ಮೂರು ತಿಂಗಳು, ಆರು ತಿಂಗಳು ಮತ್ತೆ ಎಂಟನೇ ತಿಂಗಳು ಗರ್ಭಿಣಿ ಹೆಂಗಸರಿಗೆ ಈ ಒಂದು ಪ್ರಯೋಗವನ್ನ ಮಾಡಿಸಿ ಅವ್ರಿಗೆ ಸಿಹಿ ತಿನ್ಸೋದ್ರಿಂದ ಅವ್ರಿಗೆ ನೆಗೆಟಿವ್ ಎಫೆಕ್ಟ್ ಸ್ಟಾರ್ಟ್ ಆಗತ್ತೆ. ಇದರಿಂದ ಮಗುವಿನ ಆತ್ಮಶಕ್ತಿ ಕಮ್ಮಿಯಾಗಿ ಬೇರೆ ಹೆಂಗಸಿನ ಗರ್ಭಕ್ಕೆ ಮಂತ್ರದ ಮೂಲಕ ವರ್ಗಾಯಿಸಬಹುದು ಎಂಬ ನಂಬಿಕೆ ಇದೆ. ಈ ಪ್ರಯೋಗದ ಬಗ್ಗೆ ತಂತ್ರಶಾಸ್ತ್ರದಲ್ಲಿ ಮಾತ್ರ ಉಲ್ಲೇಖನೆ ಇದೆ, ವೈಜ್ಞಾನಿಕವಾಗಿ ಎಲ್ಲೂ ಸಾಬೀತಾಗಿಲ್ಲ. ಈ ಪ್ರಯೋಗದ ಬಗ್ಗೆ ಪಂಡಿತರು ರಾಜೀವನ ಹತ್ರ ಹೇಳಿದಾಗ ಅವನ ಮನ್ಸು ಇನ್ನೂ ಜಾಸ್ತಿ ಒಡೆದೋಗತ್ತೆ. ಮತ್ತೆ ಪಂಡಿತರು ಏನಾದ್ರೂ ಎರಡ್ ದಿನ ಮೂರ್ ದಿನದ ಕೆಳಗಡೆ ನಿನ್ ಹೆಂಡತಿ ಎಲ್ಲನ ಸಿಹಿ ತಿಂದಿದ್ಲಾ ಅಂತ ಕೇಳ್ತಾರೆ. ಆಗ ರಾಜೀವನ್ ನೆನಪಾಗಿದ್ದೇನು ಅಂದ್ರೆ, ಸ್ವಲ್ಪ ದಿನದ ಕೆಳಗೆ ರೆಗ್ಯುಲರ್ ಚೆಕಪ್ಗೆ ಅಂತ ಗೌರ್ಮೆಂಟ್ ಮೆಟರ್ನಿಟಿ ಹಾಸ್ಪಿಟಲ್ಗೆ ಹೋದಾಗ ಒಂದಿಬ್ಬರು ಮೂರ್ ಜನ ನಮಗ್ ಮಗು ಆಗಿದೆ ಅನ್ನೋ ಖುಷಿನಲ್ಲಿ ಸ್ವೀಟ್ ನ ತಗೊಂಬಂದು ಸುಮತಿ ಮತ್ತೆ ರಾಜೀವ್ಗೆ ಕೊಟ್ಟಿರ್ತಾರೆ. ಆ ಇಬ್ರು ಮೂರ್ ಜನರಲ್ಲಿ ಒಬ್ರು ಅಜ್ಜಿ, ತಗೋ ಮಗಳೇ, ನನಗ್ ಮೊಮ್ಮಗ ಆಗಿದ್ದಾನೆ ಅಂತ ಹೇಳಿ ಒಂದು ಲಾಡುನ ಕೊಡ್ತಾಳೆ. ಆ ಲಾಡುನ ಕೊಟ್ಟು, ಇದನ್ನ ಸಂಪೂರ್ಣವಾಗಿ ತಿನ್ನು ಮಗಳೇ, ನನ್ನ ಆಶೀರ್ವಾದ ನಿನ್ ಮೇಲಿರತ್ತೆ ಅಂತ ಹೇಳಿ ಸುಮತಿಯ ಗರ್ಭವನ್ನು ನೋಡಿ ಹೊಡಬೇಕಾದ್ರೆ ಆ ಅಜ್ಜಿಯ ಮಕ್ಕದ ಮೇಲೆ ಒಂದು ವಿಚಿತ್ರವಾದ ನಗುವನ್ನ ರಾಜೀವ ಗಮನಿಸಿರ್ತಾನೆ. ಆದ್ರೆ ಅದನ್ನ ಅವನು ತುಂಬಾ ಸೀರಿಯಸ್ ಆಗಿ ತಗೊಳ್ದಿರಾ, ಸರಿ ಬಿಡು, ಆಶೀರ್ವಾದ ಕೊಡ್ತಾ ಇದಾರಲ್ಲ ಅಂತ ಹೇಳಿ ಸುಮ್ನೆ ಅಲ್ಲಿಂದ ಹೊರಟು ಬಂದ್ಬಿಟ್ಟಿರ್ತಾರೆ. ಈ ವಿಷಯವನ್ನ ರಾಜೀವ ಆ ಪಂಡಿತರ ಹತ್ರ ಹೇಳಿದಾಗ ಆ ಪಂಡಿತರು, ನೋಡು ಇಲ್ಲೇ ಏನೋ ಮಿಸ್ಟೇಕ್ ಆಗಿರೋದು, ಬಹುಶಃ ಆ ಅಜ್ಜಿನೇ ಅವ್ರ ಮಗಳಿಗೋ ಅಥವಾ ಅವ್ರ ಸೊಸೆಗೋ ಅಥವಾ ಮನೇಲಿರೋ ಯಾವ್ದೇ ಹೆಂಗ್ಸಿಗೋ ಯಾರೋ ಒಬ್ರಿಗೆ ಸಂತಾನ ಭಾಗ್ಯ ಸಿಗ್ಲಿ ಅಂತ ಈ ಒಂದು ಪ್ರಯೋಗವನ್ನ ಮಾಡಿಸಿ ನಿನ್ ಹೆಂಡತಿಗೆ ಆ ಸಿಹಿನ ತಿನ್ಸಿದ್ದಾರೆ. ಆದ್ರಿಂದ ಈ ಒಂದು ಪ್ರಯೋಗದ ಎಫೆಕ್ಟ್ ತುಂಬಾ ಬಲವಾಗಿ ನಿನ್ ಹೆಂಡತಿಗೆ ತಟ್ಟಿದೆ ಅಂತ ಆ ಪಂಡಿತರು ಹೇಳ್ತಾರೆ. ಅದಕ್ಕೆ ರಾಜೀವ ತುಂಬಾ ದುಃಖದಲ್ಲಿ ಇದಕ್ಕೇನಾದ್ರೂ ಪರಿಹಾರ ಇದ್ಯಾ ಅಂತ ಕೇಳಿದಾಗ, ಸದ್ಯಕ್ಕೆ ಈ ಪ್ರಯೋಗ ಅದರ ವಿಕೋಪವನ್ನ ತೋರ್ಸಾಗಿದೆ, ಇವಾಗ ನನ್ ಕೈಲಿ ಏನೂ ಮಾಡಕ್ಕಾಗಲ್ಲ, ಈ ಪ್ರಯೋಗದಿಂದ ನಿನ್ನ ಹೆಂಡತಿಗೇನು ತೊಂದರೆ ಆಗಲ್ಲ, ಆದ್ರೆ ಹುಟ್ಟೋ ಮಗು ಖಂಡಿತ ಉಳಿಯಲ್ಲ ಅಂತ ಕಡಾಖಂಡಿತವಾಗಿ ಹೇಳ್ತಾರೆ. ಆಗ ಅದೇ ಸಮಯದಲ್ಲಿ ಹಾಸ್ಪಿಟಲ್ ಇದ್ದಂತ ರಿಲೇಟಿವ್ಸ್ ಮತ್ತೆ ಫ್ರೆಂಡ್ಸ್ ಇಂದ ರಾಜೀವನ್ಗೆ ಬೇಗ ಹಾಸ್ಪಿಟಲ್ ಬಾ ಅಂತ ಕಾಲ್ ಬರತ್ತೆ. ರಾಜೀವ ಹಾಸ್ಪಿಟಲ್ಗೆ ಹೋಗಿ ನೋಡಿದಾಗ ಸುಮತಿ ಹೊಟ್ಟೆಲಿದ್ದಂತ ಮಗು ಮೃತ ಹೊಂದಿತ್ತು. ಆ ಮೃತದೇಹವನ್ನ ರಾಜೀವ ನೋಡಿದಾಗ ಸಂಪೂರ್ಣವಾಗಿ ಅವನು ಬೆಚ್ಚ ಬಿದ್ದೋಗ್ತಾನೆ. ಯಾಕಂದ್ರೆ ಆ ಎಂಟು ತಿಂಗಳ ಮಗುವಿನ ದೇಹ ಸಂಪೂರ್ಣವಾಗಿ ಕಪ್ಪಾಗೋಗಿತ್ತು, ಅರ್ಧಂಬರ್ಧ ಕೊಳ್ತೋಗಿತ್ತು, ಮತ್ತೆ ಕಣ್ಣಿನ ಭಾಗ ಬೆರಳಿನ ಭಾಗದ ಹತ್ರ ಎಲ್ಲ ಕೆಂಪಾಗೋಗಿತ್ತು. ಮತ್ತೆ ಒಂದೆರಡು ದಿನ ಕಳೆದಾದ ನಂತರ ಸುಮತಿನ ಡಿಸ್ಚಾರ್ಜ್ ಮಾಡಿ ಮನೆ ಕರ್ಕೊಂಬಂದಾದ್ಮೇಲೆ ರಾಜೀವ ಎಲ್ಲಾ ವಿಷಯವನ್ನ ಅವಳಿಗೆ ತಿಳಿಸ್ತಾನೆ. ಆಗ ಸುಮತಿ ತುಂಬಾ ನೋವಿಂದ ಅಳ್ತಾ ಕೂರ್ತಾಳೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಘಟನೆ ನಡೆದ ನಂತರ ಮತ್ತೆ ಸುಮತಿ ಪ್ರೆಗ್ನೆಂಟ್ ಆಗಿ ಅವಳಿಗೆ ಮಿಸ್ಕ್ಯಾರೇಜ್ ಕೂಡ ಆಗತ್ತೆ. ಇವತ್ತಿಗೂ ಅವರು ಹೋಪ್ಸ್ ನ ಕಳ್ಕೊಳ್ದಿರಾ ನಾನಾ ರೀತಿಯ ಪ್ರೆಗ್ನೆನ್ಸಿ ಟ್ರೀಟ್ಮೆಂಟ್ ಗಳನ್ನ ತಗೊಂತಾನೆ ಇದ್ದಾರೆ. ಯಾವತ್ತೂ ಒಂದ್ ತಲೆಯಲ್ಲಿ ಇಟ್ಕೊಳ್ಳಿ, ನಮಗ್ ಗೊತ್ತಿಲ್ದಿರೋ ವ್ಯಕ್ತಿ ನಮ್ಗೆ ಏನಾದ್ರೂ ಕೊಡಕ್ ಬಂದಾಗ ಅದನ್ನ ತಗೊಳ್ಳೋ ತರ ತಗೊಂಡು ಅದನ್ನೆಲ್ಲಾದ್ರೂ ಪಕ್ಕಕ್ಕೆ ಇಟ್ಬಿಡಿ ಅಥವಾ ಮರದ ಕೆಳಗಡೆ ಎಸೆದ್ಬಿಡಿ. ಯಾಕಂದ್ರೆ ಯಾರು ಗೊತ್ತು, ಅವ್ರ ಸ್ವಾರ್ಥಕ್ಕೋಸ್ಕರ ಅವ್ರೇನಾದ್ರೂ ಆ ವಸ್ತುಗಳಲ್ಲಿ ಏನಾದ್ರೂ ಮಿಕ್ಸ್ ಮಾಡ್ಕೊಟ್ಟು ನಾವು ತಿಂದು ನಮ್ ಜೀವನವನ್ನ ನಾವ್ಯಾಕೆ ನಾಶ ಮಾಡ್ಕೊಬೇಕು? ಈ ತರ ಘಟನೆಗಳು ಹಾಸ್ಪಿಟಲ್ ಅಲ್ಲೇ ನಡಿಬೇಕಂತ ಏನಿಲ್ಲ, ಎಲ್ ಬೇಕಾದ್ರೂ ಹೇಗ್ ಬೇಕಾದ್ರೂ ನಡಿಬೋದು. ಸೊ ದಯವಿಟ್ಟು ಹುಷಾರಾಗಿರಿ. ಇವತ್ತಿನ ಈ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ಹಾರರ್ ಕಂಟೆಂಟ್ಸ್ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.